ಏರ್ಪೋರ್ಟ್ ವಿಚಾರವಾಗಿ ಎಕ್ಸ್ಪರ್ಟ್ ಕಮಿಟಿ ಬಂದಿದೆ ಸರ್, ಏನ್ ಮಾಹಿತಿ?
ನೋಡಿ, ಏರ್ಪೋರ್ಟ್ನಲ್ಲಿ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ನಾವು ಅವರಿಗೆ ಏನು ಮೂರು ಸ್ಥಳಗಳನ್ನ ಕೊಟ್ಟಿದ್ದೀವಿ. ಆ ಮೂರು ಸ್ಥಳಗಳನ್ನ ಬಂದು ಅವ್ರು ನೋಡ್ಕೊಂಡು ಹೋಗಿದ್ದಾರೆ. ಅವರು ಕೆಲವೊಂದು ಅಲ್ಲಿ ಬಂದು ಆ ಆ ಲ್ಯಾಂಡ್ ಸೂಟೇಬಲ್ ಇದೆಲ್ಲ ನೋಡ್ತಾರೆ. ಆಮೇಲೆ ಇನ್ನುಳಿದ ಪ್ಯಾರಾಮೀಟರ್ಸ್ ಎಲ್ಲ ಇದ್ದಾವೆ, ಅವೆಲ್ಲವನ್ನೂ ಕೂಡ ನೋಡಿ ಇವತ್ತೊಂದು ದಿವಸ ವರದಿ ಕೊಡ್ತಾರೆ. ಅವರ ರೋಲ್ ಇಷ್ಟೇ, ಇದು ಸೈಟ್ ಸೂಟೇಬಲ್ ಇದೆ ಇಲ್ಲ, ಉಳಿದಿದ್ದಂಥ ಕೆಲವೊಂದು ಪ್ಯಾರಾಮೀಟರ್ಸ್ ಎಲ್ಲ ಇದ್ದಾವೆ, ಅದನ್ನು ಅವ್ರು ಕೊಡ್ತಾರೆ. ಇದಾದಮೇಲೆ ನಾವು ಸರ್ಕಾರ ಒಂದು ಫಿಸಿಬಿಲಿಟಿ ರಿಪೋರ್ಟ್ ಮಾಡಬೇಕಾಗ್ತದೆ. Viability, feasibility, D P R ಎಕ್ಸ್ಪರ್ಟ್ಸ್ನಿಂದ consultants ಇರ್ತಾರೆ. ಹಾಗೆ ಜೇವರ್ ಏರ್ಪೋರ್ಟು, ನವಿ ಮುಂಬೈ ಏರ್ಪೋರ್ಟ್ ಮಾಡಿದಾರಲ್ಲ, ಅಂಥವ್ರಿಗೆ ಎಕ್ಸ್ಪರ್ಟ್ ಮಾಡಿ ಅವರು ಎಲ್ಲವನ್ನೂ ಸ್ಟಡಿ ಮಾಡ್ತಾರೆ. ಪ್ಯಾಸೆಂಜರ್ ಲೋಡ್ ಎಲ್ಲಿಂದ ಬರ್ತದೆ, ಕಾರ್ಗೋ ಲೋಡ್ ಎಲ್ಲಿಂದ ಬರ್ತದೆ, ವಯಬಿಲಿಟಿ ಎಲ್ಲಿಂದ ಬರ್ತದೆ, ಇವೆಲ್ಲವನ್ನ ಸ್ಟಡಿ ಮಾಡಿ ಅವರು ರಿಪೋರ್ಟನ್ನು ಕೊಡ್ತಾರೆ. ಅವರು ರಿಪೋರ್ಟ್ ಇವತ್ತು ಸಹ ನಮಗೆ ಬೆಳಕನ್ನು ಚೆಲ್ತದೆ. ಆ ರಿಪೋರ್ಟ್ನ ಆಧರಿಸಿ ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಅಂತಿಮ ನಿರ್ಣಯ ತಗೋತೀವಿ. It is purely based on that inputs. ಅವ್ರ ಇನ್ಪುಟ್ಸು, ಆ ಸಜೆಷನ್ಸು, ಅದೇನು ಎಕ್ಸ್ಪರ್ಟ್ ಕಮಿಟಿ ಕನ್ಸಲ್ಟೆಂಟ್ಸ್ ಕೊಡ್ತಾರೆ. ಇದಾದಮೇಲೆ ಈಗ ನಮಗೆ ಐಡ್ಯಾಕ್ನವ್ರು ಇದ್ದಾರೆ, ಅವರು ಬೇಸಿಕ್ಕಾಗಿ ಮಾಡಿದ್ದಾರೆ. ಇನ್ನು ಫರ್ದರ್ ಸ್ಟಡೀಸನ್ನು ನಾವು ಮಾಡಬೇಕಾಗ್ತದೆ. ಫರ್ದರ್ ಸ್ಟಡೀಸು, ವಯಬಿಲಿಟಿ. ಯಾಕಂದರೆ ನಾವು ಬರೀ ಜಾಗ ಕೊಟ್ಟರೆ ಅಂತಿಮ ಅಲ್ಲ. ಜಾಗ ಕೊಟ್ಟ ಮೇಲೆ ಇವತ್ತು ದಿವಸ ಅಲ್ಲಿ ಏರ್ಪೋರ್ಟ್ ಡೆವಲಪ್ ಮಾಡೋ ಕಂಪ್ನೀಸ್ ಬರಬೇಕಲ್ಲ. ಈಗ ನಾನು ವಿಜಯಪುರ ಕೊಡ್ತೀನಿ, ಇಲ್ಲಿ ಬಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿ ಸೆಕೆಂಡ್ ಅಂತೇಳಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದಾ?
ಬಟ್ ಜಯಚಂದ್ರ ಅವ್ರು ಹೇಳ್ತಾರೆ ಸರ್, ಲಗ್ನ ಲಗ್ನ ಫಿಕ್ಸ್ ಮಾಡ್ಲಿ, ತಾಳಿ ಕಟ್ಟಕ್ಕೆ ಯಾರಾದ್ರೂ ಬಂದೇ ಬರ್ತಾರೆ ಅಂತ.
ನೋಡಿ, ಕೇಳಿ ನೋಡಿ, ಅವ್ರು ನೋಡಿ, ನಾನು ನಾನು ಜವಾಬ್ದಾರಿತ ಮಂತ್ರಿ ಇದ್ದೀನಿ. ಜಯಚಂದ್ರ ಅವರು ಹಿರಿಯರು, ಅವ್ರಿಗೆ ಅವ್ರಿಗೆ ಶಿರಾದಲ್ಲಿ ಆಗಬೇಕು ಅಂತ ಅವ್ರ ಆಶೆ ಇದೆ. ಅದನ್ನು ಕೂಡ ನಾವು ನಮ್ಮ ಕನ್ಸಲ್ಟೆಂಟ್ಸ್ ಏನಿದಾರಲ್ಲ, ರಿಪೋರ್ಟ್ ಮಾಡ್ತಾರಲ್ಲ, ಅದನ್ನು ಕೂಡ ನಾವು ಅದರಲ್ಲಿ ಚರ್ಚೆ ಮಾಡ್ತೀವಿ.
ಅಲ್ಲ, ಜಾಗ ಐಡೆಂಟಿಫೈ ಮಾಡಿಲ್ಲ.
ಇಷ್ಟೇ ಹೇಳ್ಬೇಡ. ಯಾಕಂದರೆ ಒಂದು ಬರೀ ನಾವು ಜಾಗ ಕೊಟ್ಟರು ಎಲ್ಲ ಒಂದು ಕಡೆ ನಾವು ಜಾಗ ಕೊಟ್ಟು ತೋರಿಸಿದ್ರೆ ಆಗೋದಿಲ್ಲ. ಅಲ್ಲಿ ಏರ್ಪೋರ್ಟ್ಸ್ ಡೆವಲಪರ್ಸ್ ಬರಬೇಕಾಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಟಾಟಾಸ್ ಆಗಲಿ, ಬಾಯಲ್ ಆಗಲಿ, ಅಂಬಾನಿ ಆಗಲಿ, ಇನ್ನು ಯಾರ್ಯಾರು ಇವತ್ತಿನ ಏರ್ಪೋರ್ಟ್ ಡೆವಲಪ್ಸ್ ಏನು ಮಾಡ್ತಾರಲ್ಲ, ಆ ಏರ್ಪೋರ್ಟ್ ಡೆವಲಪರ್ಸು ವಯಬಿಲಿಟಿ ನೋಡ್ಲಾರ್ದು ನೋಡ್ಕೊಂಡು ಬರ್ತಾರೆ. ಇವತ್ತು ನಾನು ನನಗೂ ಅನಿಸ್ತದೆ ಅಪ್ಪ, ನಾನು ಬಿಜಾಪುರದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಬೇಕು ಅಂಥೇಳಿ ನನಗೂ ಆಸೆ ಇದೆ. ಬಿಜಾಪುರದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದಾ?
ಸರ್, ಈಗ ಬೆಳಗಾವಿ ಮತ್ತು ವಿಜ ಹುಬ್ಬಳ್ಳಿದ ಏನು?
ಆ ಬೆಳಗಾಂ ಮತ್ತು ಬಿಜ ಹುಬ್ಳಿ ಏರ್ಪೋರ್ಟ್ಸನ್ನು, ಯಾಕಂದರೆ ಮೊನ್ನೆ ನಾವು ಈ ಎಲ್ಲ ಏರ್ಲೈನ್ ಆಪ್ರೇಟರ್ಸ್ ಮೀಟಿಂಗ್ ಮಾಡಿದ್ದೀವಿ. ಯಾಕಂದ್ರೆ ಗುಲ್ಬರ್ಗಾದು ಕೆಲವೊಂದು ಇಶ್ಯೂ ಇತ್ತು, ನಮ್ಮ ಇವರು ಬಂದಿದ್ರು, ಯಾರು ಪ್ರಿಯಾಂಕ್ ಖರ್ಗೆ ಅವರು ಬಂದು ಗುಲ್ಬರ್ಗ ಇಶ್ಯೂಸ್ ಬಂದಾಗ, ಆಗ ಬಂದಾಗ ನಾವು ಏನಾಗ್ತದೆ, ಹುಬ್ಳಿ ಮತ್ತು ಬೆಳಗಾವದವರು ಐದರ ಗೋವಾಕ್ಕೆ ಹೋಗಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹಿಡಿಬೇಕು, ಫ್ಲೈಟ್ಸ್ ಹಿಡಿಬೇಕು, ಇಲ್ಲಿಕಂದರೆ ಮುಂಬೈಗೆ ಹೋಗ್ಬೇಕು, ಇಲ್ಲ ಬೆಂಗಳೂರು ಬರಬೇಕು. ಹೀಗಾಗಿ ಹುಬ್ಳಿ ಮತ್ತು ಬೆಳಗಾಂ ಈ ಎರಡೂ ಏರ್ಪೋರ್ಟ್ಸನ್ನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿ ಹುಬ್ಳಿ ಬೆಳಗಾವಿನಿಂದ ಇವತ್ತು ಸಹ ಮುಖಾಂತರ ಇವತ್ತು ವಿದೇಶಗಳಿಗೆ, ಅದು ಅಮೆರಿಕ ಇರ್ಬೋದು, ಯುರೋಪಿಯನ್ ರಾಷ್ಟ್ರ ಇರ್ಬೋದು, ದುಬೈ ಇರ್ಬೋದು, ಬೇರೆ ಬೇರೆ ದೇಶಗಳಿರ್ಬೋದು, ಆ ದೇಶಗಳಿಗೆ ಅಲ್ಲಿಂದ ಹೋಗಲಿಕ್ಕೆ ಇದು ಆಗಬೇಕು. ಆ ದಿಶೆಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.
ಆ ಬೇಸಿಕ್ ರಿಪೋರ್ಟ್ ಯಾವಾಗ ಬರ್ಬೋದು?
ಯಾವುದ್ರಿ
ಈಗ ನೆನ್ನೆ ತಂಡ ಬಂದು ಭೇಟಿ ಮಾಡೋಗಿದೆ, ಆ ರಿಪೋರ್ಟ್ ಕೊಡಬೇಕು ಅಂತ ಇದೆ.
ಆ ರಿಪೋರ್ಟ್? ಅವ್ರ ಫಿಸ್ ಅವ್ರ ಸೈಟ್ ಫಿಸಿಬಿಲಿಟಿ ನಿಮ್ಗೆ ಭಾಳ ಕ್ಲಿಯರ್ ಕ್ಲಿಯರಾಗಿ ಹೇಳ್ತೇನೆ. ಸೈಟ್ ಫಿಸಿಬಿಲಿಟಿ ಮತ್ತು ಇನ್ನಿತರ ಬಗ್ಗೆ ಅವ್ರು ಕೊಡ್ತಾರೆ ಅಷ್ಟೇ. ಅವ್ರ ರೋಲು ಇಲ್ಲಿ ಮಾಡಬೇಕು ಅದು ಕೂಡ ಇದು ಫೈಟು ಸೂಟೇಬಲ್ ಅದೇ ಎಲ್ಲ ಅಷ್ಟೇ ಅವ್ರ ರೋಲು.
ಅದೇ ಆ ರಿಪೋರ್ಟ್ ಯಾವಾಗ ಬರ್ಬೋದು?
ಅದು ಗೊತ್ತಿಲ್ಲ ನನಗೆ. ಅವರು ಬಹುಶಃ ಕೊಡ್ಬೋದು ಒಂದು ತಿಂಗಳಲ್ಲಿ, ಹದಿನೈದು ದಿವಸ ಕೊಡ್ಬೋದು. ಆಮೇಲೆ ನಾವು ಇದನ್ನು ಎಕ್ಸ್ಪರ್ಟ್ಸ್ಗೆ ವಹಿಸ್ತೀವಿ. Like K P A P G ಇರ್ಬೋದು, ಬೇರೆ ಸಹ ಬಿ ಸಿ ಜಿ ಇರ್ಬೋದು, ಅರ್ನ್ಸ್ಟ್ ಯಂಗ್ ಇರ್ಬೋದು, ಈಗ ಯಾರು ಅಥವಾ ಈ ಏರ್ಲೈನ್ ಇದಕ್ಕೆ ಯಾರು ನಿಮ್ಮ ಇದು ಯಾವುದಲ್ಲ ಜೇವರ್ ಏರ್ಪೋರ್ಟ್ ಮಾಡಿದಾರಲ್ಲ ನೋಯ್ಡಾ ಅವರು, ಮುಂಬೈ ನವಿ ಮುಂಬೈ ಏರ್ಪೋರ್ಟ್ ಈಗ ಇತ್ತೀಚೆಗೆ ಮಾಡಿದ್ದಾರೆ. ಇವು ಇತ್ತೀಚೆಗೆ ಎರಡು ಹೊಸ ಏರ್ಪೋರ್ಟ್ಸ್ ಬಂದಾರೆ. ಅಲ್ಲಿ ಆ ಕನ್ಸಲ್ಟೆನ್ಸ್ ಕೊಟ್ಟ ಮೇಲೆ ಅವರೆಲ್ಲ ಸ್ಟಡಿ ಮಾಡ್ತಾರೆ. Passenger load, cargo load, suitability, connectivity, ಅದು ವಯಬಿಲಿಟಿ ಆಗ್ತದೆ ಇಲ್ಲೋ ಫೈನಾನ್ಷಿಯಲಿ. ಯಾಕಂದ್ರೆ ನಾಳೆ ಯಾರಿಗಾರೆ ನಾವು ಡೆವಲಪರ್ಗೆ ಬಂದು ಯಾವುದೇ ಸೈಟ್ ತೋರಿಸ್ಲಿ, ಡೆವಲಪರ್ ನಾವು ಸೈಟ್ ಕೊಡ್ತೀವಿ ನೀವು ಏರ್ಪೋರ್ಟ್ ಮಾಡೋದು ಮಾಡೋದಿಲ್ಲ ಅವನು. ಅಲ್ಲಿ ಪ್ಯಾಸೆಂಜರ್ ಲೋಡ್ ಎಷ್ಟು ಬರ್ತದೆ, ಕಾರ್ಗೋ ಲೋಡ್ ಎಷ್ಟು ಬರ್ತದೆ, ಎಲ್ಲ ಅದು ಎಕನಾಮಿಕಲಿ ಅವ್ನು ವಯಬಲ್ ಆಗ್ತಿದ್ರೆ ಅವ್ನು ಬರ್ತಾನೆ, ಇಲ್ಲ ಬರೋದಿಲ್ಲ ಅವರು. ಈಗ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟೇ ತೊಗೊಳ್ಳಿ ನಾವು, ಅವಾಗ ಯಾಕೆ ವಯಬಿಲಿಟಿ ಬರೋ ಸಲುವಾಗಿ ನಾವು ನೂರ ಐವತ್ತು ಕಿಲೋಮೀಟರ್ವರೆಗೆ ನೋ ಸೆಕೆಂಡ್ ಏರ್ಪೋರ್ಟ್ ಅಂತೇಳಿ ನಾವು ಅವ್ರಿಗೆ ವಯಬಿಲಿಟಿ ಬರೋ ಸಲುವಾಗಿ ಕೊಟ್ಟಿದ್ವಿ ಅವಾಗ ಎಕ್ಸ್ಕ್ಲೂಸಿವಿಟಿ ಕ್ಲಾಸ್. ಅರ್ಥ ಆಯ್ತಲ್ಲ ನಿಮಗೆ? ವಯಬಿಲಿಟಿ ಸಲುವಾಗಿ ಅವ್ರಿಗೆ ಟ್ವೆಂಟಿ ತರ್ಟಿ ತ್ರೀ ತನಕ ಎರಡನೇ ಏರ್ಪೋರ್ಟು ನೂರ ಐವತ್ತು ಕಿಲೋಮೀಟರ್ನ ಬರಲ್ಲ ಅಂತೇಳಿ ಎಕ್ಸ್ಕ್ಲೂಸಿವಿಟಿ ಕ್ಲಾಸ್ ಕೊಟ್ಟಿದ್ವಿ. ಹೀಗೆಲ್ಲ ಭಾಳಷ್ಟಿದೆ, ಅದಷ್ಟು ಸರಳವಾಗಿಲ್ಲ ಅದು. ಇದಲ್ಲದೆ ಏರ್ ಸ್ಪೇಸ್ ಇದೆ. ಏರ್ ಸ್ಪೇಸ್ ಈಗ ಒಂದು ಕಡೆ ನಮ್ಮ ಯಲಹಂಕ ಏರ್ ಬೇಸ್ದವ್ರದ್ದಿದೆ, ಇನ್ನೊಂದು ಕಡೆ ಎಚ್ ಎಲ್ ಅವ್ರದ್ದು ಏರ್ ಸ್ಪೇಸ್ ಇದೆ. ಏರ್ ಸ್ಪೇಸು ಅದಕ್ಕೊಂದು ಏರ್ ಸ್ಪೇಸನ್ನು ನಾವು ಉದುಬೇಕು ಪಡ್ಕೋಬೇಕಾದ್ರೆ ನಾವು ಮತ್ತೆ ಅಲ್ಲೊಂದು ಜಾಯಿಂಟ್ ಕಮಿಟಿ ಬರ್ತದೆ, ಆ ಜಾಯಿಂಟ್ ಕಮಿಟಿ ಮುಂದೆ ಹೋಗಬೇಕಾಗ್ತದೆ. ನಾನು ಇಷ್ಟೇ ಹೇಳ್ತೀನಿ, ನಾವು ಎಕ್ಸ್ಪರ್ಟ್ ಕಮಿಟಿಯನ್ನು, ಕನ್ಸಲ್ಟೆಂಟ್ಸ್ನ, ಡಿ ಪಿ ಆರ್ನ ವಯಬಿಲಿಟಿ ಸ್ಟಡಿ ಮಾಡಲಿಕ್ಕೆ ನಾವು ಕೊಡ್ತೀವಿ. ಅವ್ರು ಏನು ಕೊಡ್ತಾರೆ, ಅವ್ರು ಕೊಟ್ಟು ಅವರು ಸಿರಾದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಸಿರಾದಾಗ ಮಾಡೋಣಂತೆ, ಬಿಜಾಪುರದಲ್ಲಿ ಮಾಡ್ಬೇಕಾದ್ರೆ ಬಿಜಾಪುರದಲ್ಲಿ ಮಾಡೋಣಂತೆ, ಅಥವಾ ನೆಲಮಂಗಲ ಮಾಡೋಣ ಅಂದ್ರೆ ನೆಲಮಂಗಲ ಮಾಡೋಣಂತೆ, ಕನಕಪುರ ಮಾಡೋಣ ಕನಕಪುರ ಮಾಡೋಣ ಅಂತ ಅದು ನೋಡಿಕೊಂಡು ಅಂತಿಮವಾಗಿ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ನಿರ್ಣಯ ಮಾಡ್ತಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.